ನಮಸ್ತೆ ಎಲ್ರಿಗೂ, ಇದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ಇದೇ ಜೂನ್ ಹದಿನೈದನೇ ತಾರೀಕಿನ ನಂತರ ರವಿ ಗುರು ಸಂಯೋಗ ಆಗ್ತಾ ಇದೆ. ಇದರಿಂದ Shodasha panchakaYoga ಶುರುವಾಗುತ್ತೆ. ಈ ಯೋಗ ಯಾರ್ಯಾರಿಗೆ ಶುರುವಾಗುತ್ತೆ ಅನ್ನೋದಾದ್ರೆ ಪ್ರಮುಖವಾಗಿ ಮೂರು ರಾಶಿಯವರಿಗೆ ಅಂತ. ಆ ಮೂರು ರಾಶಿಗಳು ಯಾವ್ಯಾವುವು, ಈ Shodasha panchakaYogaದಿಂದ ಆಗುವಂತಹ ಒಳಿತೇನು, ಯಾವ ರೀತಿ ಧನಪ್ರಾಪ್ತಿ ಆಗಿರಬಹುದು, ಯಾವೆಲ್ಲ ಶುಭ ಫಲಗಳು ಸಿಗ್ತಾ ಹೋಗುತ್ತೆ ಅನ್ನೋದ್ರ ಜೊತೆಗೆ ಇನ್ನು ಬೇರೆ ರಾಶಿಗೆ ಏನಾದ್ರೂ ಎಫೆಕ್ಟ್ ಆಗುತ್ತಾ ಅನ್ನೋದನ್ನ ಹೇಳೋದಾದ್ರೆ ಪ್ರಮುಖವಾಗಿ ಎರಡು ರಾಶಿಯವರಿಗೆ ಒಂದಿಷ್ಟು ಸಂಕಷ್ಟ ಅಂತ ಇದೆ. ಹಾಗಾದ್ರೆ ಸಂಕಷ್ಟ ಯಾರಿಗೆ, ಶುಭ ಯಾರಿಗೆ, ಈ ಎಲ್ಲಾ ವಿಚಾರಗಳನ್ನ ತಿಳಿಸ್ಕೊಡೋದಕ್ಕೆ ಇವತ್ತು ನಮ್ ಜೊತೆ ಇದ್ದಾರೆ ಪ್ರತ್ಯಂಗಿರಾ ದೇವಿಯ ಆರಾಧಕರು, ಭಾರತೀಯ ಸಂಪ್ರದಾಯ ಟ್ರಸ್ಟ್ನ ಅಧ್ಯಕ್ಷರು, ಹಾಗೆ ಖ್ಯಾತ ಜ್ಯೋತಿಷಿಗಳಾಗಿರುವಂತ ಡಾಕ್ಟರ್ ಮಹರ್ಷಿ ಗುರುಗಳು. ಕಾರ್ಯಕ್ರಮಕ್ಕೆ ಅವರನ್ನ ಸ್ವಾಗತ ಮಾಡೋಣ. ಗುರುಗಳೇ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ. ಹರೇ ಶ್ರೀನಿವಾಸ. ಎಲ್ಲರಿಗೂ ಸಹ ನಮಸ್ಕಾರಗಳು.
ಗುರುಗಳೇ, ಆ ಕಳೆದ ಸಂಚಿಕೆಗಳಲ್ಲಿ ನಾವು ಗುರು ಬದಲಾವಣೆ ಬಗ್ಗೆ ಮಾತಾಡಿದ್ವಿ.
ಹೌದು,
ಈಗ ಗುರು ಹಾಗೇನೆ ರವಿ ಸಂಯೋಗ ಅಂತ ಬಂದಾಗ ಒಂದು ಯೋಗ ಶುರುವಾಗುತ್ತೆ, ಅದು Shodasha panchakaYoga ಅನ್ನೋದಾದ್ರೆ ಈ ಯೋಗದಿಂದ ಯಾರ್ಯಾರಿಗೆ ಒಳಿತು, ಯಾರ್ಯಾರಿಗೆ ಕೆಡುಕು ಅನ್ನೋದನ್ನ ವಿವರಿಸಬಹುದಾ?
ಖಂಡಿತ. ಯಾಕಂದ್ರೆ ಗುರು ಬದಲಾವಣೆ ವರ್ಷಕ್ಕೊಮ್ಮೆ ನಾವು ಕಾಣುವಂಥದ್ದಿರುತ್ತೆ. ಅದೇ ರೀತಿ ರವಿ ತಿಂಗಳಿಗೆ ಒಂದ್ಸತಿ ಅದನ್ನು ಸಂಕ್ರಮಣ ಅಂತ ಹೇಳ್ತೀವಿ, ರವಿ ಸಂಕ್ರಮಣ. ಈಗಾಗಲೇ ವೃಷಭ ರಾಶಿಯಲ್ಲಿ ಇದ್ದಾನೆ, ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಬದಲಾವಣೆ. ಯಾವುದೇ ಒಂದು ಗ್ರಹದ ಜೊತೆ ಇನ್ನೊಂದು ಗ್ರಹ ಸಂಯೋಗ ಆದಾಗ ಒಂದು ಯೋಗ ಅನ್ನುವಂಥದ್ದು ಉಂಟಾಗುವಂಥದ್ದು ಇರುತ್ತೆ. ಈಗ ನಾವು ಬುಧಾದಿತ್ಯ ಯೋಗ, ಶುಕ್ರಾದಿತ್ಯ ಯೋಗ, ಶಶಿಮಂಗಳ ಯೋಗ, ಗಜಕೇಸರಿ ಯೋಗ ಅಂತ ಹೇಳ್ತೀವಲ್ಲ, ಅದೇ ರೀತಿ ಸಹ ಈ ರವಿ ಮತ್ತೆ ಗೋಚಾರ ಫಲದಲ್ಲಿ ರವಿ ಮತ್ತೆ ಗುರು ಸಂಯೋಗ ಮಿಥುನ ರಾಶಿಯಲ್ಲಿ ಆಯಿತು ಅಂತ ಹೇಳಿದ್ರೆ Shodasha panchakaYogaಗಳು ಅಂತ ಹೇಳ್ತೀವಿ.
ಹ್ಮ್
ಹದಿನಾರು ರೀತಿಯ ಫಲಗಳನ್ನು ಕೊಡುವಂಥದ್ದು, ಪಂಚ ರಾಶಿಗಳಿಗೆ ಏಕಕಾಲದಲ್ಲಿ ಉತ್ತಮವಾದಂಥ ಅಭಿವೃದ್ಧಿಯನ್ನು ಕಾಣುವಂಥದ್ದು ಒಂದು ಲೆಕ್ಕಾಚಾರ ಇದೆ ಜ್ಯೋತಿಷ್ಯದಲ್ಲಿ.
ಹ್ಮ್
ಸೊ ಇದರಲ್ಲಿ ಪ್ರಮುಖವಾಗಿ ಮೂರು ರಾಶಿಯವರಿಗೆ ಹೆಚ್ಚು ಫಲಗಳನ್ನು ಕೊಡುವಂಥದ್ದಿರುತ್ತೆ, ಒಂದೆರಡು ರಾಶಿಗಳಿಗೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗುವಂಥದ್ದಿರುತ್ತೆ.
ಹ್ಮ್ ಹ್ಮ್
ಸೊ ಹಾಗಾಗಿ ಮೊದಲಿಗೆ ನಾವು ಯಾವ ರಾಶಿಯವರಿಗೆ ಉತ್ತಮವಾದಂಥ ಫಲಗಳನ್ನ ಕೊಡುತ್ತೆ ಅನ್ನುವಂಥದ್ದನ್ನ ತಿಳ್ಕೊಳ್ಳೋಣ.
ಓಕೆ.
ಈಗಾಗಲೇ ನಾನು ಹಿಂದೆ ಸಂಚಿಕೆಯಲ್ಲಿ ಮಾತನಾಡುವಾಗ ಹೇಳ್ತಾ ಇದ್ದೆ, ವೃಷಭ ರಾಶಿಯವರಿಗೆ ಈ ವರ್ಷ ಬಹಳ ಉತ್ತಮವಾದಂಥದ್ದು ಅನ್ನುವಂಥದ್ದು ಫಲಗಳನ್ನು ಕೊಡುತ್ತೆ ಅಂತ. ಹೌದು, ಖಂಡಿತ. ಅದರಲ್ಲಿ ಈಗ ಏನು ದ್ವಿತೀಯ ಸ್ಥಾನದಲ್ಲಿ ಗುರು ಇರುವಂಥದ್ದು ಏನಿದೆ, ಧನಕ ಸ್ಥಾನ, ಆ ಧನಸ್ಥಾನಕ್ಕೆ ರವಿ ಬದಲಾವಣೆ ಆಗ್ತಾ ಇದೆ ನೋಡಿ. ಇದೊಂದು ಬಹಳ ಉತ್ತಮವಾದಂಥ ಕಾಂಬಿನೇಷನ್ಸ್ ಅಂತ ಹೇಳ್ಬೋದು. ಯಾವಾಗ ರವಿ ಗುರು ಸಂಯೋಗ ಆಯ್ತು ಅಂತ ಹೇಳಿದ್ರೆ ಪಿತ್ರಾರ್ಜಿತ ಆಸ್ತಿ ವಿಚಾರಕ್ಕೆ ಸಂಬಂಧಪಟ್ಟಂತದ್ರಲ್ಲಿ ಲಾಭವನ್ನು ಉಂಟು ಮಾಡುತ್ತೆ ಅಂತ ಹೇಳುತ್ತೆ. ಯಾಕಂದ್ರೆ ಗುರು ಧನಕಾರಕ ಮತ್ತೆ ರವಿಯ ಸಂಯೋಗದಿಂದ ಪಿತೃ ಕಾರಕ ಗ್ರಹವಾಗಿರೋದ್ರಿಂದ ಪಿತ್ರಾರ್ಜಿತ ಆಸ್ತಿ ಬರ್ತಾ ಇಲ್ಲ, ಅಥವಾ ಏನಾದರೂ ಕೋರ್ಟು ಕಚೇರಿ ನಡೆಯುವ ಸಮಸ್ಯೆಗಳಿದೆ ಅಂತ ಹೇಳಿದ್ರೂ ಅದು ಬಗೆಹರಿಯುವಂಥದ್ದಿರುತ್ತೆ. ಅಥವಾ ಏನಾದರೂ ಈ ಪಿತ್ರಾರ್ಜಿತ ಆಸ್ತಿ ವಿಭಾಗಗಳ ಹಾಗೆ ಏನಾದರೂ ನಿಮಗೆ ಆಸ್ತಿ ಬರುವಂಥ ಸಾಧ್ಯತೆಗಳು ಈ ಒಂದು ತಿಂಗಳಲ್ಲಿ ಮಾತುಕತೆ ಉಂಟಾಗುವಂಥ ಸಾಧ್ಯತೆ ಇರುತ್ತೆ. ಯಾಕಂತ ಹೇಳಿದ್ರೆ ಗುರು ಮುನ್ನೂರ ಅರವತ್ತು ದಿನ ಏನು ಆ ರಾಶಿಯಲ್ಲಿ ಮಿಥುನ ರಾಶಿಯಲ್ಲಿ ಇದ್ರೆ ಈ ರಾಶಿಯಲ್ಲಿ ಇರುವಂತಹ ಗುರುವಿನ ಜೊತೆ ಒಂದು ತಿಂಗಳ ಕಾಲ ರವಿಯ ಸಂಯೋಗ ಆಗುತ್ತೆ. ಸೊ ಇಂಥ ಸಂದರ್ಭದಲ್ಲಿ ಉತ್ತಮವಾದಂತಹ ಅಭಿವೃದ್ಧಿಯನ್ನ ಕಾಣುವಂತಹದ್ದು ವೃಷಭ ರಾಶಿಯವರಿಗೆ ಕಂಡು ಬರುವಂತಹ ಸಾಧ್ಯತೆ ಹೆಚ್ಚಾಗಿರುತ್ತೆ. ಮತ್ತೆ ಧನಯೋಗ, ಇವತ್ತು ಬಹಳ ಜನ ನಾವು ನೋಡ್ತಾ ಇದ್ದೀವಿ, ಕೃತಿಕಾ ನಕ್ಷತ್ರ ಆ ಎರಡು ಮೂರು ನಾಲ್ಕನೇ ಪಾದದವ್ರಿಗೆ ವೃಷಭ ರಾಶಿಗೆ ಬರುತ್ತೆ. ಅದೇ ರೀತಿ ಮೃಗಶಿರ ನಕ್ಷತ್ರ, ರೋಹಿಣಿ ನಕ್ಷತ್ರ, ಈ ಮೃಗಶಿರ ನಕ್ಷತ್ರದವರು ಒಂದನೇ ಪಾದ ಎರಡನೇ ಪಾದ ಈ ವೃಷಭ ರಾಶಿಯವರು ಬರುತ್ತೆ. ಯಾರು ಈ ನಕ್ಷತ್ರದಲ್ಲಿ ಜನನ ಆಗಿದ್ದಾರೋ ಅಂಥವರಿಗೆ ಉತ್ತಮವಾದಂಥ ಅಭಿವೃದ್ಧಿಯನ್ನು ಕಾಣಲಿಕ್ಕೆ ಸಾಧ್ಯ ಆಗುವಂಥದ್ದು ಇರುತ್ತೆ. ಮತ್ತೆ ಅದರ ಜೊತೆಗೆ ಬಹಳ ಜನ ಈ ರೋಹಿಣಿ ನಕ್ಷತ್ರದವರು ಸ್ವಲ್ಪ ಏನಾದರೂ ಬಿಸ್ನೆಸ್ ಮಾಡೋದಕ್ಕೆ ಐಡಿಯಾ ಜಾಸ್ತಿ ಓಡಿಸ್ತಾ ಇರ್ತಾರೆ. ಅದರಲ್ಲಿ ಏನಾದರೂ ಸಾಲ ಇಂಥದ್ದೆಲ್ಲಾದರೂ ಕೈ ಬದಲು ತಗೊಂಡು ಸಿಕ್ಕಾಕೊಂಡ್ಬಿಟ್ಟಿದ್ರೆ ಅಂಥವ್ರಿಗೂ ಸಹ ಎರಡು ಸಾವಿರದ ಇಪ್ಪತ್ತ ಐದು ಮೇ ಎರಡು ಸಾವಿರದ ಇಪ್ಪತ್ತ ಆರರ ತನಕ ಬಹಳ ಉತ್ತಮವಾದಂತಹ ಲಾಭವನ್ನು ತಂದುಕೊಡುವಂತಹ ಗುರುಗ್ರಹವಾದರೆ ಒಂದು ತಿಂಗಳ ಕಾಲ ಅಂದ್ರೆ ಜೂನ್ ಹದಿನೈದರಿಂದ ಈ ಜುಲೈ ಹದಿನೈದರ ಒಳಗಡೆ ಈ ಯೋಗವನ್ನು ಉಂಟು ಮಾಡುತ್ತೆ ಅಂತ ಹೇಳುತ್ತೆ. ರವಿ ಮತ್ತೆ ಗುರು ಸಂಯೋಗದಿಂದ ಷೋಡಶ ಪಂಚಕ ಫಲಗಳನ್ನು ಕೊಡುವಂಥದ್ದಾಗಿರುತ್ತೆ ಅಂತ ಹೇಳುತ್ತೆ. ಹಾಗಾಗಿ ನೀವು ಈಗಾಗಲೇ ಪಿತ್ರಾರ್ಜಿತ ಆಸ್ತಿ ವಿಚಾರಕ್ಕೆ ಏನಾದರೂ ಮಾತುಕತೆ ಮಾಡಬೇಕು ಅಂತ ಹೇಳಿದ್ರೆ, ಏನಾದರೂ ಭಾಗಗಳು ಮಾಡ್ಕೋಬೇಕು ಅಣ್ಣ ತಮ್ಮಂದ್ರು ಅಂತ ಹೇಳಿದ್ರೆ ಖಂಡಿತ ಮಾಡ್ಕೋಬಹುದು. ಉತ್ತಮವಾದಂತಹ ಅಭಿವೃದ್ಧಿಯನ್ನು ಕಾಣಲಿಕ್ಕೆ ಸಾಧ್ಯ ಆಗುತ್ತೆ. ಮತ್ತೆ ಅದೇ ರೀತಿ ಬಿಸ್ನೆಸ್ ಅಲ್ಲಿ ಇಂಪ್ರೂವ್ಮೆಂಟ್ ಆಗುತ್ತೆ. ಹೊಸದಾಗಿ ಏನಾದರೂ ಬಿಸ್ನೆಸ್ ಪ್ರಾರಂಭ ಮಾಡ್ಬೇಕಂದ್ರೆ ಖಂಡಿತ ನೀವು ಮಾಡಿ, ಉತ್ತಮವಾದಂತಹ ಅಭಿವೃದ್ಧಿ ಆಗುತ್ತೆ. ಆದ್ರೆ ನೀವು ಹೊಸದಾಗಿ ಬಿಸ್ನೆಸ್ ಪ್ರಾರಂಭ ಮಾಡಿದ್ರಿ ಮಾಡ್ಬೇಕು ಅಂತ ಹೇಳಿದ್ರೆ ಇಪ್ಪತ್ತೈದನೇ ತಾರೀಕು ಒಳಗಡೆನೆ ಮಾಡ್ಬೇಕು. ಯಾಕಂತ ಹೇಳಿದ್ರೆ ಆಷಾಢ ಮಾಸ ಬಂದ್ಬಿಡುತ್ತೆ. ಆದ್ರೆ ಈಗಾಗಲೇ ಬಿಸ್ನೆಸ್ ಮಾಡುವಂಥವ್ರಿಗಂತೂ ಹೆಚ್ಚಿನ ಮಟ್ಟಿಗೆ ಅಭಿವೃದ್ಧಿಯನ್ನು ಕಾಣುವಂಥದ್ದಿರುತ್ತೆ. ಆಷಾಢ ಅನ್ನೋದೇ ಏನು ತಲೆ ಕೆಡಿಸ್ಕೊಳ್ಳುವಂಥದ್ದೇನಿಲ್ಲ. ಯಾಕಂತ ಹೇಳಿದ್ರೆ ಈ ರವಿ ಮತ್ತೆ ಗುರು ಸಂಯೋಗದಿಂದ ಇಡೀ ಹತ್ತು ವರ್ಷ ಕುತ್ಕೊಂಡು ತಿನ್ನೋ ಅಷ್ಟು ಹಣ ನಿಮಗೆ ಲಾಭವನ್ನು ತಂದುಕೊಡುತ್ತೆ ಅನ್ನುವಂಥದ್ದನ್ನ ಲೆಕ್ಕಾಚಾರವನ್ನ ಮಾಡಬಹುದಾಗಿದೆ ಗೋಚಾರ ಫಲ ಅಂತ. ಮತ್ತೆ ಈ ಇನ್ನೊಂದು ರಾಶಿ ಅಂತ ಹೇಳಿದ್ರೆ ಈ ತುಲಾ ರಾಶಿ. ಯಾಕೆ ತುಲಾ ರಾಶಿಯವರಿಗೆ ಅಷ್ಟು ಆದ್ಯತೆಯನ್ನು ಕೊಡ್ತೀವಿ ಅಂತ ಹೇಳಿದ್ರೆ ನೋಡಿ, ಈಗಾಗಲೇ ತುಲಾ ರಾಶಿಯವರಿಗೆ ಗುರು ಬದಲಾವಣೆಯಿಂದ ಉತ್ತಮ ನವಮ ಸ್ಥಾನದ ಫಲಗಳನ್ನು ಕೊಡ್ತಾ ಇದೆ. ಅದರ ಜೊತೆಗೆ ರವಿಯ ಸಂಯೋಗ ಆಗಿರೋದ್ರಿಂದ ತಂದೆಯಿಂದ ಅಭಿವೃದ್ಧಿ ಮತ್ತೆ ಅದರ ಜೊತೆಗೆ ಸ್ವಂತ ಮನೆ ಯೋಗ ಉಂಟಾಗುವಂಥದ್ದಿರುತ್ತೆ. ಇವತ್ತು ಎಷ್ಟೋ ಜನ ಸರ್ಕಾರಿ ಕೆಲಸಕ್ಕೆ ಬಹಳ ತಲೆ ಕೆಡಿಸ್ಕೊಂಡಿರುವಂಥವ್ರು ಇದ್ದಾರೆ. ನೋಡಿ, ಈ ತುಲಾರಾಶಿಯವರು ಆ ಬಹಳ ಹೆಚ್ಚು ವೃತ್ತಿ ಆಯ್ಕೆ ಮಾಡ್ಕೊಳ್ಳೋರು ಅಂತ ಹೇಳಿದ್ರೆ ಈ ಸೌಂದರ್ಯ ವರ್ಧಕಗಳಿಗೆ ಸಂಬಂಧಪಟ್ಟಂಥದ್ದು, ಮತ್ತೆ ಫೋಟೋ ಸ್ಟುಡಿಯೋ ಇಡುವಂಥದ್ದು, ಸಿನಿಮಾ ಕ್ಷೇತ್ರಕ್ಕೆ ಹೆಚ್ಚು ಒಲವನ್ನು ಕೊಡ್ತಾರೆ. ಯಾಕಂತ ಹೇಳಿದ್ರೆ ಆ ಗುಣ ಆ ತುಲಾರಾಶಿಯವರಿಗೆ ಎಳ್ಕೊಂಡು ಹೋಗ್ತಾ ಇರುತ್ತೆ. ಸಿನಿಮಾ ಕ್ಷೇತ್ರಕ್ಕೆ ಹೋಗ್ಬೇಕು, ನಟ ಅಥವಾ ನಟಿ ಆಗಬೇಕು, ಪಾತ್ರವನ್ನು ಅಭಿನಯಿಸಬೇಕು, ಇಂಟೀರಿಯರ್ ಡಿಸೈನ್ಸ್ ಸಂಬಂಧಪಟ್ಟಂಥದ್ರಲ್ಲಿ ವರ್ಕ್ ಮಾಡುವಂಥದ್ದು ಆಲೋಚನೆಗಳು ಜಾಸ್ತಿ ಬರುತ್ತೆ. ಇಂಥವ್ರಿಗೂ ಸಹ ಹೆಚ್ಚಿನ ಮಟ್ಟಿಗೆ ಒಂದು ಅಭಿವೃದ್ಧಿಯನ್ನು ಆಗುವಂಥದ್ದಿರುತ್ತೆ. ಇನ್ನು ಸಿನಿಮಾ ಕ್ಷೇತ್ರದಲ್ಲಿ ಇರುವಂಥವ್ರಿಗಂತೂ ತುಲಾರಾಶಿಯವರಿಗಂತೂ ಈ ಏನು ರವಿ ಮತ್ತೆ ಗುರು ಬದಲಾವಣೆಯಿಂದ ಉತ್ತಮವಾದಂತಹ ಒಂದು ಕೆಲಸದಲ್ಲಿ ಅನುಕೂಲ ಆಗುವಂಥದ್ದಿರುತ್ತೆ, ಒಳ್ಳೊಳ್ಳೆ ಆಫರ್ಸ್ ಸಿಕ್ಕುವಂಥದ್ದಿರುತ್ತೆ, ಹೆಸರಾಂತ ರೀತಿಯಲ್ಲಿ ಫಲಗಳನ್ನು ತೆಗೆದುಕೊಳ್ಳುವಂಥ ಸಾಧ್ಯತೆಗಳು ನಾವು ಈ ತುಲಾರಾಶಿಯವರಿಗೆ ನೋಡಬಹುದು. ಮತ್ತೆ ಇನ್ನೊಂದು ವಿಚಾರ, ಈ ತುಲಾರಾಶಿಯವರಿಗೆ ಪ್ರಮುಖವಾಗಿ ಒಂದು ಉತ್ತಮವಾದಂಥ ಲಾಭವನ್ನು ತಂದುಕೊಡುವಂಥ ವಿಚಾರ ಏನಪ್ಪಾ ಅಂದ್ರೆ ಸರ್ಕಾರಿ ಕೆಲಸ. ನೋಡಿ, ಎಷ್ಟೋ ಜನ ಇವತ್ತು ಸರ್ಕಾರಿ ಕೆಲಸಕ್ಕೋಸ್ಕರ ಬಹಳ ವರ್ಷಾನುಗಟ್ಲೆಯಿಂದ ಈ ಕೆಲವೊಂದೆಲ್ಲ ಎಕ್ಸಾಮ್ಗಳನ್ನು ತೆಗೆದುಕೊತಾ ಇದ್ದಾರೆ, ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ, ಏನೂ ಫಲಗಳು ಕೊಡ್ತಾ ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಜಾತಕದಲ್ಲಿ ಸರ್ಕಾರಿ ಏನು ಉದ್ಯೋಗ ಮಾಡುವಂಥ ಯೋಗ ಇದೆಯೋ ಇಲ್ಲವೋ ಅದು ಬೇರೆ ವಿಚಾರ. ವರ್ಷ ಫಲದಲ್ಲಿ ತುಲಾರಾಶಿಯವರಿಗೆ ಏನಾದರೂ ಇವತ್ತೇನಾದರೂ ಪ್ರಯತ್ನ ಮಾಡ್ತಾ ಇದ್ದೀರಾ ಸರ್ಕಾರಿ ಕೆಲಸ ಅಂತ ಹೇಳಿದ್ರೆ ಖಂಡಿತ ಈ ಯೋಗದಿಂದ ನಿಮ್ಮ ಪ್ರಯತ್ನಕ್ಕೆ ಹೆಚ್ಚು ಫಲ ಪ್ರಾಪ್ತಿ ಆಗ್ಲಿಕ್ಕೆ ಸಾಧ್ಯ ಆಗುವಂಥದ್ದಿರುತ್ತೆ. ಸೊ ಇದೊಂದು ಪ್ಲಸ್ ಪಾಯಿಂಟು ತುಲಾರಾಶಿಯವರಿಗೆ ಇರುವಂಥದ್ದಾಗಿರುತ್ತೆ. ಮತ್ತೆ ಅದೇ ರೀತಿ ರೀ ಧನುರ್ ರಾಶಿಯವರಿಗೆ ನೋಡಿ, ಯಾವಾಗಲೂ ಅಷ್ಟೇ ಧನುರ್ ರಾಶಿ ಆಗಬಹುದು, ಯಾವುದೇ ರಾಶಿಗೆ ಸಪ್ತಮ ಸ್ಥಾನದಲ್ಲಿ ಗುರು ಬಂತು ಅಂದ್ರೆ ವಿವಾಹ ಶುಭ ಕಾರ್ಯಗಳು ನಡೆಯುತ್ತೆ ಅಂತ ಹೇಳುತ್ತೆ. ಆದ್ರೆ ಇಲ್ಲೊಂದು ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಈ ಸಪ್ತಮ ಸ್ಥಾನಕ್ಕೆ ಈಗಾಗಲೇ ಗುರು ಬಂದು ಈಗಾಗಲೇ ಒಂದೂವರೆ ತಿಂಗಳು ಆಗ್ಬಿಟ್ಟಿದೆ. ಆದರೂ ಕೆಲವರಿಗೆ ವಿವಾಹಗಳು ವಿಚಾರಕ್ಕೆ ಸಂಬಂಧಪಟ್ಟಂಥದ್ರಲ್ಲಿ ಬೇಗ ಆಗಿರೋದಿಲ್ಲ. ಮತ್ತೆ ಈ ಕೆಲವರು ಏನ್ ಮಾಡ್ತಾರೆ ಅಂದ್ರೆ, ಈ ರಾಹು ದಶೆ ಮತ್ತೆ ಈ ಸಪ್ತಮಾಧಿಪತಿ ಲಗ್ನ, ಲಗ್ನದಲ್ಲಿರುವಂಥದ್ದು, ಲಗ್ನಾಧಿಪತಿ ಏನಾದರೂ ಸಪ್ತಮದಲ್ಲಿರುವಂಥದ್ದು ಕಾಂಬಿನೇಷನ್ಸ್ ಇತ್ತು ಅಂತ ಹೇಳಿದ್ರೆ ಅಂಥವ್ರಿಗೆ ಪ್ರೇಮ ವಿವಾಹ ಆಗುತ್ತೆ ಅಂತ ಹೇಳುತ್ತೆ. ಕೆಲವು ಮನೆಗಳಲ್ಲಿ ಒಪ್ಕೊಳ್ಳೋದಿಲ್ಲ, ಬಹಳ ಜನ ಕೆಲವು ಮನೆಯಲ್ಲಿ ಇಷ್ಟಪಡೋದಿಲ್ಲ, ಬೇರೆ ಜಾತಿ ಅಥವಾ ಬೇರೆ ಧರ್ಮ ಈ ಥರದ್ದು ಏನೋ ಒಂದು ಡಿಸ್ಕಷನ್ ನಡೀತಾ ಇರುತ್ತೆ. ಅಥವಾ ಆ ಹುಡುಗ ನನಗೆ ಇಷ್ಟ ಇಲ್ಲ ಅಂತ ತಂದೆ ಒಪ್ಕೊಂತ ಇರೋದಿಲ್ಲ ಅಥವಾ ತಾಯಿ ಒಪ್ಕೊಂತ ಇರೋದಿಲ್ಲ. ಈ ಥರ ಪ್ರಾಬ್ಲಮ್ ಏನಾದರೂ ಇತ್ತು ಅಂತ ಹೇಳಿದ್ರೇನು ನೋಡಿ, ಈ ಸಂಯೋಗದಿಂದ ರವಿ ಮತ್ತೆ ಗುರು ಸಂಯೋಗದಿಂದ ಮನೆಯಲ್ಲಿನೂ ಸಹ ಒಪ್ಕೊಂಡು ಮದುವೆ ಮಾಡುವಂತಹ ಒಂದು ಘಟ್ಟಕ್ಕೆ ಹೋಗುವಂತ ಸಾಧ್ಯತೆ ಇರುತ್ತೆ. ಯಾಕಂತ ಹೇಳಿದ್ರೆ ಆ ಯೋಗ, ಆ ಕಾಂಬಿನೇಷನ್ಸ್ ಇತ್ತು ಅಂದ್ರೆ ನೀವು ಮನೆಯಲ್ಲೇ ಮಾತುಕತೆ ಇಟ್ಕೊಂಡ್ರೆ ಖಂಡಿತ ಅದು ಸಮಸ್ಯೆಯಿಂದ ಈಚೆ ಬರ್ಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ಬೋದು. ನಾನು ಕಳೆದ ಒಂದು ಹತ್ತು ವರ್ಷದಿಂದನೂ ಈ ಮೂಲ ನಕ್ಷತ್ರದ ವಿಚಾರದಲ್ಲಿ ಬಹಳ ಸತಿ ನಿಮಗೆ ಹೇಳ್ತಾ ಬರ್ತಾ ಇದ್ದೀನಿ. ಈ ಮೂಲ ನಕ್ಷತ್ರ ಒಂದು ಮತ್ತೆ ನಾಲ್ಕನೇ ಪಾದದಲ್ಲಿ ಹುಟ್ಟಿರುವಂತಹ ಹೆಣ್ಣು ಮಗುಗೆ ಬಹಳ ಜನ ಏನ್ ಮಾಡ್ತಾರೆ ಅಂದ್ರೆ ಮಾವ ಇಲ್ದಿರೋ ಮನೆಗೆ ಕೊಡ್ಬೇಕು ಅಂತೇಳಿ ಮದುವೆಗಳೇ ಆಗದಿರೋ ಅಂಥದ್ದಿದೆ. ಇನ್ನ ಗಂಡು ಮಕ್ಕಳಿಗಂತೂ ಇವತ್ತು ಇದ್ದಾರೆ, ಎಷ್ಟು ಜನ ಇದ್ದಾರೆ ನೋಡಿ ಗಂಡು ಮಕ್ಕಳು ಮದುವೆ ವಿಚಾರದಲ್ಲಿ. ಯಾಕಂತ ಹೇಳಿದ್ರೆ ಮದುವೆ ಆಗ್ದಿರನೇ ಇವತ್ತು ಮೂವತ್ತು, ಮೂವತ್ತೈದು, ನಲವತ್ತು ದಾಟಿರುವಂತಹ ವ್ಯಕ್ತಿಗಳನ್ನ ನಾನು ನೋಡ್ತಾ ಇದ್ದೀನಿ. ಅಂತಹ ವ್ಯಕ್ತಿಗಳಿಗೂ ಸಹ ಮದುವೆ ವಿಚಾರದಲ್ಲಿ ನೀವು ಪ್ರಯತ್ನ ಮಾಡಿದ್ರೆ ಮದುವೆನೂ ಸಹ ಕೂಡ ಬರುವಂಥದ್ದಿರುತ್ತೆ. ಅದರಲ್ಲಿ ಮೂಲ ನಕ್ಷತ್ರ, ಈ ಹನುಮಂತ ನಕ್ಷತ್ರ ಅಂತ ಹೇಳ್ತೀವಲ್ಲ, ಬ್ರಹ್ಮಚಾರಿ, ಅಂತಹದ್ದನ್ನು ಸಹ ರವಿ ಮತ್ತೆ ಗುರು ಸಂಯೋಗದಿಂದ ಅವರಿಗೂ ವಿವಾಹಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳೇನಾದರೂ ನಕ್ಷತ್ರ ದೋಷ ಆಗ್ಬೋದು ಅಥವಾ ಕೆಲವು ಪಿತೃದೋಷಗಳು ಇರುತ್ತೆ ನೋಡಿ ಬಹಳ ಜನಕ್ಕೆ. ಯಾಕಂತ ಹೇಳಿದ್ರೆ ಇಲ್ಲಿ ಸಂಯೋಗ ಆಗ್ತಾ ಇರುವಂಥದ್ದು ಪಿತೃಕಾರಕ ಗ್ರಹವಾಗಿದೆ. ಯಾಕಂತ ಹೇಳಿದ್ರೆ ರವಿ ಪಿತೃಕಾರಕ, ಆರೋಗ್ಯಕಾರಕ ಅಂತ ಹೇಳ್ತೀವಿ. ನಾನು ಆರೋಗ್ಯದ ವಿಚಾರದಲ್ಲಿನೂ ಸಹ ಧನುರಾಶಿಯವರಿಗೆ ಏನಾದರೂ ಅನಾರೋಗ್ಯ ಸಮಸ್ಯೆ ಉಂಟಾಗ್ತಾ ಇದೆ ಅಂತ ಹೇಳಿದ್ರೂ ಆರೋಗ್ಯ ಕ್ಷೇತ್ರಕ್ಕೆ ಆಗುತ್ತೆ. ಆದರೆ ಜಾಸ್ತಿ ಹೆಚ್ಚು ಫಲಗಳನ್ನು ಕೊಡುವಂಥದ್ದು ಸಂದರ್ಭ ಅಂತ ಹೇಳಿದ್ರೆ ಮದುವೆ ವಿಚಾರಕ್ಕೆ ಧನುರಾಶಿಯವರಿಗೆ. ಹಾಗಾಗಿ ಧನುರಾಶಿಯವರು ಇದೇ ತಿಂಗಳಲ್ಲಿ ಆದಷ್ಟು ಸಹ ಒಂದು ಸ್ವಲ್ಪ ಪ್ರಯತ್ನ ಜಾಸ್ತಿ ಮಾಡಿದ್ರೆ ವಿವಾಹ ವಿಚಾರಕ್ಕೆ ಸಂಬಂಧಪಟ್ಟಂಥದ್ದು ಅನುಕೂಲ ಆಗುತ್ತೆ. ಇನ್ನು ಪ್ರೇಮ ವಿವಾಹಕ್ಕೆ ಏನಾದರೂ ಮನೇಲಿ ಒಪ್ಕೊಂತ ಇಲ್ಲ ಅಂದ್ರೇನು ಮಾತುಕತೆ ಏನಾದರೂ ಆಯ್ತು ಅಂತ ಹೇಳಿದ್ರೆ ಖಂಡಿತ ಮದುವೆ ಹಾಗೆ ಆಗುತ್ತೆ ಅನ್ನುವಂಥದ್ದನ್ನ ಲೆಕ್ಕಾಚಾರ ಮಾಡಬಹುದಾಗಿದೆ. ಸೊ ಇದು ಈ ಮೂರು ರಾಶಿಯವರಿಗೆ ಈ Shodasha panchakaYogaಗಳ ಫಲ ಸಂಪೂರ್ಣ ಫಲ ಕೊಡುವಂಥದ್ದಿರುತ್ತೆ. ಆದರೆ ಎಲ್ಲೋ ಒಂದು ಎರಡು ರಾಶಿಯವರಿಗೆ ಡಿಸ್ಟರ್ಬೆನ್ಸ್ ಆಗ್ತಾ ಇರುತ್ತೆ. ಈ ಜ್ಯೋತಿಷ್ಯದಲ್ಲಿ ಹಾಗೆ ಅಂತ ಹೇಳ್ಬೋದು. ಗ್ರಹಗಳ ಚಲನವಲನಗಳಲ್ಲಿ ಕೆಲವ್ರಿಗೆ ಒಳ್ಳೇದಾದ್ರೆ ಕೆಲವ್ರಿಗೆ ಚಿಕ್ಕ ಪುಟ್ಟ ವಿಚಾರದಲ್ಲಿ ತೊಂದರೆಗಳಾಗೋದು ಸಹಜ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ನಾವು ಗುರು ವಿಚಾರದಲ್ಲಿ, Shani ಬದಲಾವಣೆ ವಿಚಾರದಲ್ಲಿ ನಾನು ಹಿಂದೆ ಸಂಚಿಕೆಯಲ್ಲಿ ಹೇಳ್ತಾ ಇದ್ದೆ ನೋಡಿ, Sade Saath ಬಂತು, ಕೆಲವ್ರಿಗೆ ಪಂಚಮ Shani ಬಂತು, ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗ್ತಾ ಇರುವಂಥದ್ದು ನಾವು ನೋಡ್ತಾ ಇದೀವಿ. ಯಾಕಂದ್ರೆ ಕೆಲವು ರಾಶಿಯವರಿಗೆ ಬಿಟ್ಟು ಹೋಯ್ತು, ಒಳ್ಳೆ ಫಲಗಳನ್ನು ತೆಗೆದುಕೊಳ್ಳುವಂಥದ್ದು ಇರುತ್ತೆ. ಅದೇ ರೀತಿ ಒಂದು ಒಳ್ಳೆ ಫಲಗಳನ್ನ ಕೆಲವು ರಾಶಿಗಳಿಗೆ ಬದಲಾವಣೆಯಿಂದ ಆಗುತ್ತೆ ಅಂತ ಹೇಳಿದ್ರೆ ಕೆಲವು ರಾಶಿಗಳಿಗೆ ಸ್ವಲ್ಪ ಮನೆಯಲ್ಲಾಗಬಹುದು, ಆರೋಗ್ಯದಲ್ಲಿ ಆಗಬಹುದು, ಮತ್ತೆ ಹಣಕಾಸಿನ ವಿಚಾರದಲ್ಲಿ ಆಗಬಹುದು, ಸ್ವಲ್ಪ ಡಿಸ್ಟರ್ಬೆನ್ಸ್ ಜಾಸ್ತಿ ಆಗುವಂತ ಸಾಧ್ಯತೆ ಜಾಸ್ತಿ ಇದೆ. ಆ ರಾಶಿಗಳು ಯಾವುದಪ್ಪ ಅಂತ ಹೇಳಿದ್ರೆ ಅದಕ್ಕೂ ಕೆಲವು ಪರಿಹಾರಗಳಿದೆ. ಆ ರಾಶಿಗಳ ವಿಚಾರದಲ್ಲಿ ನಾವು ತಿಳ್ಕೊಂಡು ಆ ರಾಶಿಯವರು ಸ್ವಲ್ಪ ಜಾಗೃತೆ ವಹಿಸಬೇಕಾಗಿರುವಂಥ ಕೆಲವು ವಿಚಾರಗಳನ್ನು ತಿಳ್ಕೊಂಡ್ರೆ ಸಮಸ್ಯೆಗಳಿಂದ ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ ಅನ್ನುವಂಥದ್ದು ಹೇಳಬಹುದು. ನೋಡಿ, ಪ್ರಮುಖವಾಗಿರುವಂಥದ್ದು ಮಿಥುನ ರಾಶಿಯವರು ಬಹಳ ಬುದ್ಧಿವಂತರು, ಬಹಳ ಟ್ಯಾಲೆಂಟ್ ಇರುತ್ತೆ. ನಾವು ಬಹಳ ಬಿಸ್ನೆಸ್ಗಳಲ್ಲೆಲ್ಲ ನಾವು ನೋಡ್ತಾ ಇದ್ವಿ, ಹೆಚ್ಚು ಬಿಸ್ನೆಸ್ ಅಲ್ಲಿ ಇರುವಂಥವ್ರು ಅಂತ ಹೇಳಿದ್ರೆ ಈ ಮಿಥುನ ಕನ್ಯಾ ರಾಶಿಯವರೇ. ಬುಧ ಜಾತಕದಲ್ಲಿ ಉಚ್ಚ ಸ್ಥಾನದಲ್ಲೋ ಅಥವಾ ಬುಧ ಗ್ರಹ ಏನಾದರೂ ಶುಭ ಸ್ಥಾನದಲ್ಲಿ, ಶುಭ ಗ್ರಹಗಳ ಕರ್ಮಸ್ಥಾನದಲ್ಲಿ ಇತ್ತು ಅಂತ ಹೇಳಿದ್ರೆ ಒಳ್ಳೆ ಬಿಸ್ನೆಸ್ ಮ್ಯಾನ್ ಆಗ್ತಾರೆ. ಅವರು ಎಜುಕೇಶನ್ನೇ ಬೇಕು ಅಂತೇನಿಲ್ಲ, ಅಂತಹ ಬುದ್ಧಿವಂತರು ಇದ್ದಾರೆ. ಯಾಕಂತ ಹೇಳಿದ್ರೆ ಆ ಬುಧ ಚಾತುರ್ಯವನ್ನು ಕೊಡ್ತಾನೆ, ಪ್ರಜ್ಞಾಕಾರಕ ಅಂತ ಹೇಳ್ತೀವಿ. ಅಂತಹ ಯಾವುದು ಮಿಥುನ ರಾಶಿಯವರು ಇದ್ದಾರೋ ಅವರು ಎಲ್ಲೋ ಒಂದು ಕಡೆ ಎಡವಟ್ಟು ಮಾಡ್ಕೊಳ್ಳುವಂಥ ಸಾಧ್ಯತೆ ಇರುತ್ತೆ, ಅವ್ರಿಗೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗುವಂಥದ್ದು ಇರುತ್ತೆ. ಯಾಕಂತ ಹೇಳಿದ್ರೆ ನೋಡಿ, ಈಗಾಗಲೇ ಏನಾಗಿದೆ ಅಂದ್ರೆ ಗುರು ನಾವು ಯಾವಾಗಲೂ ಗ್ರಹವನ್ನ ಶುಭಗ್ರಹ ಅಂತ ಮೆನ್ಷನ್ ಮಾಡ್ತೀವಿ. ಯಾಕಂತ ಹೇಳಿದ್ರೆ ಜ್ಯೋತಿಷ್ಯದಲ್ಲಿ ಆ ಶುಭ ಫಲಗಳನ್ನು ಕೊಡುವಂಥದ್ದಾಗಿರುತ್ತೆ. ಅದರ ಜೊತೆಗೆ ರವಿನೂ ಸಂಯೋಗ ಆಯಿತು ಅಂದ್ರೆ ಉತ್ತಮವಾದಂಥ ಅಭಿವೃದ್ಧಿಯನ್ನು ಕೊಡುತ್ತೆ. ಯಾವ್ಯಾವ ರಾಶಿಗಳಿಗೆ ಉತ್ತಮವಾದ ಅಭಿವೃದ್ಧಿ ಅಂತ ಹೇಳಿದ್ರೆ ನೋಡಿ, ಧನುರ್ ರಾಶಿ ಮೀನ ರಾಶಿಯಲ್ಲಿ ಈ ಕಾಂಬಿನೇಷನ್ಸ್ ಇದ್ರೆ ಏನು ಸ್ವಕ್ಷೇತ್ರದಲ್ಲಿದ್ರೂ ಶುಭ ಫಲಗಳನ್ನು ಕೊಟ್ಬಿಡುತ್ತೆ ಅನ್ನುವಂಥದ್ದಿರುತ್ತೆ. ಮತ್ತೆ ಅದ್ರ ಜೊತೆ ಕರ್ಕಾಟಕ ರಾಶಿ ಕಾಂಬಿನೇಷನ್ಸ್ ಆದ್ರೇನು ಇದೇ ಫಲಗಳನ್ನು ಕೊಡೋದು, ಏನು ಅದರಲ್ಲಿ ಒಂದು ಮಾತಿಲ್ಲ. ಆದರೆ ಇಲ್ಲಿ ಏನಾಗಿದೆ ಅಂದ್ರೆ ಗುರು ಬಲಹೀನನಾಗಿದ್ದಾನೆ, ಶತ್ರು ಸ್ಥಾನದಲ್ಲಿ ಇದ್ದಾನೆ, ಧನ ನಷ್ಟವನ್ನು ಉಂಟು ಮಾಡುತ್ತೆ ಅಂತ ಹೇಳುತ್ತೆ. ನೋಡಿ, ಯಾರಿಗನ್ನ ದುಡ್ಡು ಕೊಡೋದಾಗ್ಲಿ ಅಥವಾ ಹೊಸದಾಗಿ ಏನಾದರೂ ಬಿಸ್ನೆಸ್ ಪ್ರಾರಂಭ ಮಾಡೋಣ. ಬಹಳ ಜನ ಆ ಒಂದು ಆಲೋಚನೆ ಮಾಡುವಂಥದ್ದಂದ್ರೆ ನಾನೇ ಕೇಳಿದ್ದೀನಿ ಎಷ್ಟೋ ಜನ, ಏ ಗುರು ಜನ್ಮದಲ್ಲಿ ಇದ್ದಾನೆ, ನನ್ Gurubala ಬಂದ್ಬಿಟ್ಟಿದೆ, ನನ್ ಗುರು ಇದ್ದಾನೆ, ಗುರು ಬಲ ಇದೆ ಅಂತ ನಂಬಿಟ್ಟಿರ್ತೀರ. ಖಂಡಿತ ಇಲ್ಲ. ಜನ್ಮದಲ್ಲಿ ಗುರು ಇದ್ರೆ ದುಃಖವನ್ನ ಅನುಭವಿಸ್ತಾರೆ ಅಂತ ಹೇಳುತ್ತೆ. ಯಾವಾಗೂ ನೆಮ್ಮದಿ ಇರಲ್ಲ, ಟೆನ್ಷನ್ ಜಾಸ್ತಿ, ಒತ್ತಡಗಳು ಜಾಸ್ತಿ ಆಗುವಂಥದ್ದಿರುತ್ತೆ, ದುಡ್ಡು ಖರ್ಚುಗಳು ಜಾಸ್ತಿ ಆಗುವಂಥದ್ದು ಜಾಸ್ತಿ ಇರುತ್ತೆ. ಅದರಲ್ಲಿ ರವಿಯ ಸಂಯೋಗದಿಂದ ಏನಾಗುತ್ತೆ, ಕೆ ಆ ರಾಶಿವರೆಗೆ ಹೆಚ್ಚು ಧನ ನಷ್ಟ ಉಂಟಾಗುತ್ತೆ, ಬೇಡವಾದಂಥ ಸಮಸ್ಯೆಗಳು ದಾರಿಯಲ್ಲಿ ಹೋಗೋದು ಮನೆ ತನಕ ಬರುವಂಥ ಪರಿಸ್ಥಿತಿ ಇರುತ್ತೆ. ಸ್ವಲ್ಪ ಜಾಗೃತೆ ವಹಿಸಬೇಕು ಮಿಥುನ ರಾಶಿಯವರು. ಸ್ವಲ್ಪ ಎಚ್ಚರಿಕೆ ಇದ್ದಷ್ಟು ಉತ್ತಮವಾದಂತಹ ಅಭಿವೃದ್ಧಿಯನ್ನ ಕಾಣಲಿಕ್ಕೆ ಸಾಧ್ಯ ಆಗುವಂಥದ್ದಿರುತ್ತೆ. ಮತ್ತೆ ಅದೇ ರೀತಿ ಸಹ ಮೀನರಾಶಿಯವರಿಗೆ, ಯಾಕಂತ ಹೇಳಿದ್ರೆ ಈ ಸಂಯೋಗಗಳಲ್ಲಿ ಮೀನ ಚತುರ್ಭಾವ ಅಂತ ಹೇಳ್ತೀವಿ. ಯಾವಾಗಲೂ ಅಷ್ಟೇ ನೋಡಿ, ಚತುರ್ಭಾವ ನಾವು ಜಾತಕವನ್ನು ಪರಿಶೀಲನೆ ಮಾಡಬೇಕಾದ್ರೆ ವಿದ್ಯಾರ್ಥಿಗಳಿಗೆ ಬಹಳ ಮುಖ್ಯವಾಗಿ ತಿಳ್ಕೊಳ್ಬೇಕಾಗಿರುವಂಥ ವಿಚಾರ. ಯಾಕಂತ ಹೇಳಿದ್ರೆ ಪಂಚಮ ಚತುರ್ಭಾವ ವಿದ್ಯಾಸ್ಥಾನಗಳಾಗಿರುತ್ತೆ. ಈ ಗೋಚಾರ ಫಲಗಳನ್ನ ಲೆಕ್ಕಾಚಾರ ಮಾಡಿದ್ರೇನು ವರ್ಷ ಫಲ ಅಂತ ತೆಗೆದುಕೊಂತೀವಿ. ವರ್ಷ ಫಲ ಅಂದ್ರೆ ಈ ವರ್ಷ ಮಗ ಹೇಗೆ ಓದ್ತಾ ಇದ್ದಾನೆ, ವರ್ಷದಲ್ಲಿ ಉತ್ತಮವಾದಂಥ ಅಭಿವೃದ್ಧಿ ಇದೆಯಾ, ಈ ತರ ಲೆಕ್ಕಾಚಾರವನ್ನು ಮಾಡುವಂಥದ್ದಿರುತ್ತೆ. ಬಹಳ ಚೆನ್ನಾಗಿ ಓದುವಂಥ ಹುಡುಗ, ಈಗಾಗಲೇ ಒಳ್ಳೆ ಪರ್ಸೆಂಟ್ ತೆಗೆದುಕೊಂಡು ಓದ್ತಾ ಇರುವಂಥ ಮಗ ಟೆಸ್ಟ್ಗಳಲ್ಲಿ ಫೈಲ್ ಆಗುವಂಥದ್ದು, ಮತ್ತೆ ಸೋಂಬೇರಿತನ ಜಾಸ್ತಿ ಆಗೋದು, ಮತ್ತೆ ಅದ್ರ ಜೊತೆಗೆ ಓದೋದ್ರಲ್ಲಿ ಹಿನ್ನಡೆ ಆಗುವಂಥದ್ದು, ಅಥವಾ ಮಕ್ಕಳಿಗೆ ಏನಾದರೂ ಈಗ ನಾವು ನೋಡ್ತಾ ಇದ್ದೀವಿ ಏನಾದರೂ ಆರೋಗ್ಯದಲ್ಲಿ ಸಮಸ್ಯೆ ಉಂಟಾಗಿ ಸ್ಕೂಲ್ಗೆ ಹೋಗ್ದಿರ ಹೋಗುವಂಥದ್ದು, ಮತ್ತೆ ಏನಾದ್ರು ಬಿದ್ದು ಗಾಯ ಮಾಡ್ಕೊಳ್ಳುವಂಥದ್ದು, ಈ ಥರ ಡಿಸ್ಟರ್ಬೆನ್ಸ್ ಆಗೋ ಸಾಧ್ಯತೆಗಳು ಬಹಳಷ್ಟು ಇದೆ. ಸ್ವಲ್ಪ ಈ ಸ್ಕೂಲ್ಗೆ ಹೋಗೋ ಮಕ್ಕಳಿಗೆ ಒಬ್ರಿಗೆ ಎಲ್ಲ, ಹೈಯರ್ ಎಜುಕೇಶನ್ ಯಾರೆಲ್ಲ ಮಾಡ್ತಾ ಇದ್ದೀರಾ, ಈಗಾಗಲೇ ಕಾಲೇಜುಗಳಿಗೆ ಹೋಗ್ತಾ ಇದ್ದೀರಾ, ಸ್ವಲ್ಪ ಆ ಮಕ್ಕಳ ಮೇಲೆ ಗಮನ ಹರಿಸ್ಬೇಕು ತಂದೆ ತಾಯಿ. ಬೈಕ್ ಕೊಟ್ಬಿಡೋದು, ಸ್ನೇಹಿತರ ಜೊತೆ ಯಾರೋ ಜೊತೆ ಹೋಗ್ಬಿಡೋದು, ಏನೋ ತೊಂದರೆ ಮಾಡ್ಕೊಳ್ಳುವಂಥದ್ದು. ಯಾಕಂತ ಹೇಳಿದ್ರೆ ನಾನು ಈ ಹಿಂದೆ ಕೆಲವು ಕಾಂಬಿನೇಷನ್ಸಲ್ಲಿ ನಾನು ನೋಡಿರುವಂಥದ್ರಲ್ಲಿ ಬಹಳ ತಂದೆ ತಾಯಿ ನನ್ನ ಹತ್ರ ಬಂದಿರುವಂತಹದ್ರಲ್ಲಿ ನಾವು ನೋಡಿದಾಗ ಸರ್ವೆ ಮಾಡಿರುವಂಥ ಲೆಕ್ಕಾಚಾರದಲ್ಲಿ ಈ ಥರ ಕಾಂಬಿನೇಷನ್ಸ್ ಬಂದಾಗ ನೋಡಿ, ನನ್ನ ಮಗ ಯಾರೋ ಹುಡುಗರ ಜೊತೆ ಸೇರಿಕೊಂಡು ತೊಂದರೆ ಮಾಡ್ಕೊಂಡು ಪೊಲೀಸ್ ಸ್ಟೇಷನ್ವರೆಗೂ ಹೋಯ್ತು ಸಮಸ್ಯೆ, ಮತ್ತೆ ಕೆಲವು ದುಶ್ಚಟಗಳಿಗೆ ಹೋಗ್ಬಿಟ್ಟಿದ್ದಾನೆ ಹುಡುಗ, ಬಹಳ ಚೆನ್ನಾಗಿದ್ದ ನಮ್ಮ ಮಗ, ಏನೂ ತೊಂದರೆ ಇರಲಿಲ್ಲ, ಆದ್ರೆ ಈ ನಡುವೆ ಒಂದ್ ಎರಡು ಮೂರು ತಿಂಗಳಿಂದ ಹಿಂಗಾಗ್ಬಿಟ್ಟಿದ್ದಾನೆ ಅಂತ ಬಹಳ ಜನ ಬಂದು ಹೇಳ್ತಾ ಇರ್ತಾರೆ. ಇದಕ್ಕೆ ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಈ ಚತುರ್ಭಾವದಲ್ಲಿ ಯಾವ ಗ್ರಹ ಬಲಹೀನನಾಗಿರ್ತಾರೋ ಆಗ ಆ ವ್ಯಕ್ತಿಗೆ ಆ ಗ್ರಹದ ಫಲಗಳನ್ನ ಕೊಡ್ತಾನೆ ಅಂತ ಹೇಳುತ್ತೆ, ಕೆಟ್ಟ ಫಲಗಳು. ಅದೇ ಚತುರ್ಭಾವ ಪಂಚಮ ಸ್ಥಾನದಲ್ಲಿ ಏನಾದ್ರೂ ಶುಭ ಫಲ ಇತ್ತು ಅಂದ್ರೆ ಉತ್ತಮವಾದಂಥ ವಿದ್ಯಾಭ್ಯಾಸದಲ್ಲಿ ಫಲಗಳನ್ನು ಕೊಡ್ತಾನೆ, ಅಭಿವೃದ್ಧಿಯನ್ನು ಕಾಣುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಆದ್ರೆ ಈ ಗೋಚಾರದಲ್ಲಿ ಏನಾಗಿದೆ ಅಂದ್ರೆ ಗುರು ಬಲಹೀನನಾಗಿದ್ದಾನೆ. ಸೊ ಇಂಥ ಸಂದರ್ಭದಲ್ಲಿ ಏನಾಗುತ್ತೆ, ಬುದ್ಧಿಯನ್ನ ಕೆಡಿಸುವಂಥ ಪರಿಸ್ಥಿತಿ ಆಗುತ್ತೆ, ದುಶ್ಚಟಗಳಿಗೆ ಒಳಗಾಗುವಂಥದ್ದು. ಯಾರೋ ಸರಿ ಇಲ್ದಿರೋ ಹುಡುಗ ಅಥವಾ ಕೆಟ್ಟ ಹುಡುಗರ ಜೊತೆ ಸೇರ್ಕೊಂಡು ಯಾರನ್ನೋ ಇಷ್ಟಪಡ್ತಾ ಇರ್ತಾರೆ, ಯಾರ್ದೋ ಸಮಸ್ಯೆ ನಿಮ್ಮ ಮಗನವರೆಗೂ ಅಥವಾ ಮಗಳ ವಿಚಾರದವರೆಗೂ ಬಂದು ತೊಂದರೆಗಳಾಗುವಂಥದ್ದು ಇರುತ್ತೆ. ಹಾಗಾಗಿ ಕಾಲೇಜಲ್ಲಿ ಓದುವಂಥ ಮಕ್ಕಳು ಸ್ವಲ್ಪ ಜಾಗೃತಿ ವಹಿಸಬೇಕು. ಮತ್ತು ಅದ್ರ ಜೊತೆಗೆ ಮೀನ ರಾಶಿಗೆ ಈಗ ನಾವು ಜನ್ಮ Shani ಬೇರೆ ಇದೆ ನಡೀತಾ ಇದೆ, ಯಾಕಂದ್ರೆ Sade Saath ಅಂತ ಹೇಳ್ತೀವಲ್ವಾ, ಆ ಥರ ಜನ್ಮ ಶನಿನೂ ಒಂದು ಪ್ರಾಬ್ಲಮ್ ಇದೆ. ಎರಡನೇದು ಚತುರ್ಭಾವದಲ್ಲಿ ಬಂದು ಈ ಸಂಯೋಗ ಆಗ್ತಾ ಇರೋದ್ರಿಂದನೂ ಸ್ವಲ್ಪ ಎಲ್ಲೋ ಒಂದು ಕಡೆ ಡಿಸ್ಟರ್ಬೆನ್ಸ್ ಆಗುವಂತಹ ಸಾಧ್ಯತೆ ಇದೆ. ಹಾಗಿದ್ರೆ ಅವ್ರನ್ನ ಹಾಗೆ ಬಿಟ್ಬಿಡಕ್ಕಾಗುತ್ತೆ? ಅದಕ್ಕೆ ಕೆಲವೊಂದು ಪರಿಹಾರಗಳಿದೆ. ಯಾಕಂತ ಹೇಳಿದ್ರೆ ಯಾವುದೇ ಒಂದು ಸಮಸ್ಯೆ ಬಂದಾಗ ಅದಕ್ಕೆ ಸರಳವಾಗಿ ಕೆಲವು ಪರಿಹಾರಗಳನ್ನು ಮಾಡ್ಕೋಬೇಕು. ಯಾಕಂತ ಹೇಳಿದ್ರೆ ಈ ಎರಡು ಗ್ರಹಗಳ ಸಂಯೋಗ ಎಷ್ಟು ಕಾ ಅವಧಿ ಇರುತ್ತೆ ಅನ್ನುವಂಥದ್ದು ಇರುತ್ತೆ. ನೋಡಿ, ಈ ಎರಡೂ ಗ್ರಹಗಳು ಮೂವತ್ತು ದಿನದ ಕಾಲದವರೆಗೂ ರವಿ ಗುರುವಿನ ಜೊತೆ ಸಂಯೋಗ ಹೊಂದಿರುತ್ತೆ. ಹಾಗಾಗಿ ಮೂವತ್ತು ದಿನಗಳ ಕಾಲ ಇರೋದ್ರಿಂದ ನಿಮಗೆ ಹಬ್ಬಬ್ಬ ಅಂದ್ರೆ ನಾಲ್ಕು ಭಾನುವಾರಗಳು ಸಿಗುತ್ತೆ ಅಥವಾ ಐದು ಭಾನುವಾರಗಳು ಸಿಗುತ್ತೆ. ಈ ಭಾನುವಾರಗಳು ಏನು ಈ ತಿಂಗಳು ಮುಗಿಯುವ ತನಕನೂ ಸಹ ರವಿ ಬದಲಾವಣೆ ಯಾವಾಗ ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಗೆ ಹೋಗುವಂತ ಸಂದರ್ಭ ಇದೆಯೋ ಅಲ್ಲಿ ತನಕ ಪ್ರತಿ ಭಾನುವಾರ, ಯಾಕಂದ್ರೆ ಸ್ಕೂಲ್ಗಳು ರಜೆ ಇರುತ್ತೆ, ಕಾಲೇಜು ರಜೆ ಇರುತ್ತೆ, ಹಾಗಾಗಿ ಮಾಡಬಹುದು, ಅದೇನು ದೊಡ್ಡ ವಿಚಾರ ಅಲ್ಲ, ಸರಳವಾದಂಥ ಪರಿಹಾರ. ಪ್ರತಿ ಭಾನುವಾರ ಬೆಳಿಗ್ಗೆ ಸ್ವಲ್ಪ ಬೇಗ ಎದ್ದು ಸೂರ್ಯ ನಮಸ್ಕಾರವನ್ನು ಮಾಡುವಂಥದ್ದು, ಆದಿತ್ಯ ಹೃದಯ ಸ್ತೋತ್ರ ಪಾರಾಯಣ ಮಾಡುವಂಥದ್ದನ್ನ ರೂಢಿಯಲ್ಲಿ ಇಟ್ಕೋಬೇಕು. ಇದು ಪ್ರಮುಖವಾಗಿ ತಿಳ್ಕೊಬೇಕಾಗಿರುವಂಥದ್ದು. ಇನ್ನ ಮಕ್ಕಳು ಕೆಲವರು ಹೇಳೋದಿಲ್ಲ, ಹೇಳಿದ ಮಾತು ಕೇಳಲ್ಲ, ಇದೆಲ್ಲ ಈ ಮಂತ್ರಗಳು ಅಥವಾ ಈ ನಮಸ್ಕಾರ ಇವೆಲ್ಲವೂ ಸಹ ಮೂಢನಂಬಿಕೆ, ಈ ತರ ಮನೋಸ್ಥಿತಿಯಲ್ಲಿರುವಂಥವ್ರು ಇದ್ದಾರೆ. ಅದೇ ತಾಯಿ ತಂದೆ ಬಿಟ್ಕೊಡಕ್ಕಾಗಲ್ವಲ್ಲ ಮಕ್ಕಳಿಗೆ, ಹಾಗಾಗಿ ಆ ಥರ ಮಾಡಲ್ಲ ಅವರೆಲ್ಲ, ಪ್ರಾರ್ಥನೆ ಇದೆಲ್ಲ ಇಲ್ಲ ಅಂದ್ರೆ ನೀವು ಒಂದು ಕೆಲಸ ಮಾಡಿ, ಈ ನಾಲ್ಕು ಏನು ಭಾನುವಾರಗಳು ಬರುತ್ತೆ, ಆ ನಾಲ್ಕು ಅಥವಾ ಐದು ಭಾನುವಾರಗಳಲ್ಲಿ ನೀವು ಗೋಧಿಯನ್ನ ಒಂದು ಕಾಲು ಕೆ ಜಿಯಷ್ಟು ಗೋಧಿಯನ್ನ ಆ ಮನೆಯಲ್ಲೇ, ದೇವ್ರ ಮನೆ ಇದ್ದೇ ಇರುತ್ತೆ ಅಲ್ವಾ, ಆ ದೇವ್ರ ಮನೆಯಲ್ಲಿ ಇಟ್ಟು ಈ ರವಿಯ ಪೀಡಾ ಪರಿಹಾರ ಮಂತ್ರ ಅಂತ ಬರುತ್ತೆ, ಮತ್ತೆ ಗುರು ಪೀಡಾ ಪರಿಹಾರ ಮಂತ್ರನೂ ಬರುತ್ತೆ. ನಾನು ಹಿಂದೆನೂ ಹೇಳಿ ಕೊಡ್ತಾ ಇರ್ತೀನಿ ಆಗಾಗ, ಆ ರವಿ ಪೀಡಾ ಪರಿಹಾರ ಮಂತ್ರ, ಗ್ರಹಾಣಂ ಮಾದಿರಾದಿತ್ಯೋ ಲೋಕರಕ್ಷಕ ಕಾರಕ ವಿಷಮಸ್ಥಾನ ಸಂಭೂತಂ ಪೀಡಾ ಆರುತುಮೇ ರವಿ ಅಂತ ಹೇಳುತ್ತೆ ಪೀಡಾ ಪರಿಹಾರ ಮಂತ್ರ. ಇನ್ನ ಗಾಯತ್ರಿ ಮಂತ್ರಗಳಿದೆ, ದೇವಾನಾಂಚ ಋಷೀನಾಂಚ ಗುರು ಕಾಂಚನ ಸನ್ನಿಪಂ ಅನ್ನುವಂಥ ಮಂತ್ರ. ಅಥವಾ ನಿಮಗೆ ಯಾವುದೂ ಬರೋದಿಲ್ಲ ಅಂದ್ರೆ ಈ ಗುರು ಅಷ್ಟೋತ್ತರ ಅಥವಾ ರವಿ ಅಷ್ಟೋತ್ತರವನ್ನು ಹೇಳಿ ಪೂಜೆ ಮಾಡಿ, ಪ್ರತಿ ಭಾನುವಾರ ಮನೆಯಲ್ಲೇ ಪೂಜೆ ಮಾಡಿ ಅದನ್ನ ಸೂರ್ಯನಾರಾಯಣ ದೇವಸ್ಥಾನ ಅಥವಾ ರಾಮರ ದೇವಸ್ಥಾನಕ್ಕೆ ಉಪಯೋಗ ಬರೋ ರೀತಿಯಲ್ಲಿ ದಾನ ಕೊಡಿ, ಬರೋ ಸಮಸ್ಯೆಗಳು ಕಡಿಮೆ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಈ ಏನು Shodasha panchakaYoga ಮೂರು ರಾಶಿಯವರೆಗೆ ಶುಭ ಫಲಗಳನ್ನು ಕೊಟ್ಟರೆ ಈ ಎರಡು ರಾಶಿಯವರಿಗೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗುವಂಥದ್ದಿರುತ್ತೆ. ಹಾಗಾಗಿ ಈ ಪರಿಹಾರವನ್ನು ಮಾಡ್ಕೊಳ್ಳಿ, ಬರುವ ಸಮಸ್ಯೆಗಳು ನಿವಾರಣೆ ಆಗುತ್ತೆ, ಅಭಿವೃದ್ಧಿ ಕಾಡ್ಲಿಕ್ಕೂ ಸಾಧ್ಯ ಆಗುತ್ತೆ.
ಧನ್ಯವಾದಗಳು ಗುರುಜಿ.
ಹರೇ ಶ್ರೀನಿವಾಸ.